ನಮಸ್ಕಾರ ವೀಕ್ಷಕರೇ, ವಿವಾ ನ್ಯೂಸ್ಗೆ ಸ್ವಾಗತ. ಇದು ಸುದ್ದಿಗಳ ಡಬ್ಬಿ. ರಾಜ್ಯ ಸಚಿವ ಸಂಪುಟ ಕೈಗೊಂಡಿರುವ ಒಳ ಮೀಸಲಾತಿ ತೀರ್ಮಾನದಲ್ಲಿ ಬಡಪಾಯಿ ಅಲೆಮಾರಿಗಳಿಗೆ, ಪೌರ ಕಾರ್ಮಿಕರಿಗೆ ತೀವ್ರ ಅನ್ಯಾಯವಾಗಿದೆ ಎಂದು ಬಿಜೆಪಿ ನಾಯಕ, ಚಿತ್ರದುರ್ಗ ಸಂಸದ ಗೋವಿಂದ ಕಾರಜೋಳ ಹೇಳಿದರು. ಸುದ್ದಿಗಾರರ ಜೊತೆ ಮಾತನಾಡಿದ ಅವರು, ಒಳ ಮೀಸಲಾತಿ ಎಂದರೆ ಪರಿಶಿಷ್ಟ ಸಮುದಾಯದ ಎಲ್ಲ ಉಪಜಾತಿಗಳಿಗೆ ಮೀಸಲಾತಿ ಸಿಗಬೇಕು. ಇದೇ ಮೀಸಲಾತಿಯ ಉದ್ದೇಶ. ಆದರೆ ನಿನ್ನೆಯ ಸಂಪುಟ ಸಭೆಯಲ್ಲಿ ಮೀಸಲಾತಿಯನ್ನು ಮೂರು ಭಾಗಗಳಾಗಿ ವರ್ಗೀಕರಿಸಿ ಧ್ವನಿ ಇಲ್ಲದ, ಜನಸಂಖ್ಯೆ ಕಡಿಮೆ ಇರುವ ಉಪಕಾರಿಗಳಿಗೆ ಘೋರ ಅನ್ಯಾಯ ಮಾಡಿದ್ದಾರೆ. ಒಳ ಮೀಸಲಾತಿ ಎಂದರೆ ಕೇವಲ ಎಡ ಬಲ ಮಾತ್ರ ಅಷ್ಟೇ ಅಲ್ಲ ಎಂದರು.
ನಿನ್ನೆ ನಡೆದಂತ ಸಚಿವ ಸಂಪುಟದ ವಿಶೇಷ ಸಭೆಯಲ್ಲಿ ಸಿದ್ದರಾಮಯ್ಯನವರ ಸರ್ಕಾರ ದಲಿತರಿಗೆ ಅನ್ಯಾಯ ಮಾಡ್ತಕ್ಕಂಥದ್ದನ್ನ ಮುಂದುವರಿಸಿದೆ. ಒಂದು ಕಣ್ಣಿಗೆ ಸುಣ್ಣ, ಒಂದು ಕಣ್ಣಿಗೆ ಬೆಣ್ಣೆ, ಈ ರೀತಿ ರಾಜಕೀಯ ಸೂತ್ರಗಳನ್ನ ಹೊಸ್ತಿರ್ತಕ್ಕಂಥದ್ದು ಅತ್ಯಂತ ನೋವಿನ ಸಂಗತಿ. ಅವ್ರದ್ದು ಸರ್ಕಾರನೇ ನೋ ನೇಮಿಸಿರ್ತಕ್ಕಂಥ ಹಾವನೂರು ವರದಿ ಆಗಿರ್ಬಹುದು, ಸದಾಶಿವಯ್ಯನವ್ರ ವರದಿ ಆಗಿರ್ಬಹುದು, ನಾಗಮೋಹನ್ ದಾಸರ ವರದಿ ಆಗಿರ್ಬಹುದು ಮತ್ತು ಮಾಧುಸ್ವಾಮಿ ಅವರ ವರದಿ ಆಗಿರ್ಬಹುದು. ಯಾವುದನ್ನು ಗಣನೆಗೆ ತಗೊಳ್ಳದೇನೆ ಅವ್ರು ಮಾಡಿರ್ತಕ್ಕಂಥ ಅನ್ಯಾಯ ಏನಂದ್ರೆ, ನಿನ್ನೆ ಕಾನೂನು ಸಚಿವರಾಗಿರ್ತಕ್ಕಂಥ ಎಚ್ ಕೆ ಪಾಟೀಲ್ರೇ ಹೇಳಿದಾರೆ, ಮುನಿಯಪ್ಪನವರು, ಪರಮೇಶ್ವರ್ ಅವರು, ಮಹಾದೇವಪ್ಪನವರು, ಶಿವರಾಜ್ ತಂಗಡಗಿ ಅವರು ಸಂತೃಪ್ತರಾಗಿದ್ದಾರೆ, ಆನಂದವಾಗಿದ್ದಾರೆ ಅಂತ ಹೇಳಿದಾರೆ. ಅವ್ರನ್ನ ನಾಲ್ಕು ಮಂದಿನ ಖುಷಿ ಪಡಿಸೋದಕ್ಕಾಗಿ ಮಾಡಿದಂತ ನಿನ್ನೆಯ ಒಳ ಮೀಸಲಾತಿ ನಿರ್ಧಾರ. ನಾನ್ ಕೇಳ್ತೇನೆ, ನೀವು ಸುಪ್ರೀಂ ಕೋರ್ಟಿನ ಆದೇಶದ ಅನ್ವಯವಾದರೂ ಮಾಡ್ಬೇಕಾಗಿತ್ತು, ಸಂವಿಧಾನದ ಆಶಯಗನುಗುಣವಾದರೂ ಮಾಡ್ಬೇಕಾಗಿತ್ತು. ಅದೆಲ್ಲವನ್ನು ಬಿಟ್ಟು ರಾಜಕೀಯ ಸೂತ್ರವನ್ನು ಹರಿದು ಹೊಸದು ಇವತ್ತು ಅನ್ಯಾಯ ಮಾಡಿರ್ತಕ್ಕಂಥದ್ದು. ಪೌರ ಕಾರ್ಮಿಕರು, ಸ್ಕ್ಯಾವೆಂಜರ್ಸ್, ಅಲೆಮಾರಿಗಳು, ಅವ್ರನ್ನ ಒಯ್ದು ಬಲಾಢ್ಯರ ಗುಂಪಿಗೆ ಸೇರಿಸೋದ್ರ ಮೂಲಕ ಇವತ್ತು ಸಾಮಾಜಿಕ ನ್ಯಾಯವನ್ನ ಕೊಡ್ತಕ್ಕಂಥ ಕೆಲಸ ಮಾಡ್ಲಿಲ್ಲ.
ಕೇವಲ ವೋಟ್ ಬ್ಯಾಂಕ್ ರಾಜಕಾರಣಕ್ಕಾಗಿ ಸಿದ್ದರಾಮಯ್ಯನವ್ರ ಸರ್ಕಾರ ಮಾಡಿದೆ. ನಾನ್ ಕೇಳ್ತೇನೆ ಸಿದ್ದರಾಮಯ್ಯನವ್ರಿಗೆ, ನೀವೇ ಹೇಳ್ಕೊಳ್ತಾ ಇರ್ತೀರಿ, ನಾನು ದೇವರಾಜ ಅರಸರ್ಕಿಂತ ಹೆಚ್ಚಿನ ಕೆಲಸ ಮಾಡಿದ್ದೇನೆ, ನಾನು ಅಂಬೇಡ್ಕರ್ ಸಮಾನ ಅಂತ ಹೇಳಿ ನಿಮ್ಮ ಶಿಷ್ಯರೆಲ್ಲ ಹೇಳ್ತಾ ಇದ್ದಾರ. ನೀವು ಒಮ್ಮೆ ಆಲೋಚನೆ ಮಾಡಿ, ನಿಮ್ಮ ಆತ್ಮಸಾಕ್ಷಿಗೆ ಅನುಗುಣವಾಗಿ ಆಲೋಚನೆ ಮಾಡಿ. ನೀವು ನ್ಯಾಯ ಕೊಟ್ಟಿದ್ದೀರ. ಹಿಂದೆ ಮಾಧುಸ್ವಾಮಿ ಅವರು ವರದಿ ಮಾಡುವಾಗಲೂ ನಾನು ಸಚಿವ ಸಂಪುಟದ ಉಪಸಮಿತಿಯಲ್ಲಿ ಇದ್ದೆ. ನಾನು, ಮಾಧುಸ್ವಾಮಿ ಅವರು ಮತ್ತು ಇನ್ನುಳಿದ ನಮ್ಮ ಮಂತ್ರಿ ಗೆಳೆಯರು ಏನಿದ್ರ ಅವತ್ತು ಬೇರೆ ಬೇರೆ ಸಮಾಜದವರು ಅವರೆಲ್ಲರೂ ಸೇರಿ ಅಸ್ಪೃಶ್ಯರಲ್ಲಿ ಅಲೆಮಾರಿಗಳೇನಿದ್ದಾರ ಅವರು ಅವಕಾಶ ವಂಚಿತರಿದ್ದಾರೆ. ಇವತ್ತಿಗೆ ಐವತ್ತೊಂಬತ್ತು ಜಾತಿಗಳಿಗೆ ಮೀಸಲಾತಿ ಎಪ್ಪತ್ತೈದು ವರ್ಷ ಜಾರಿ ಆಗಿದ್ರೂ ಕೂಡ ಒಂದೇ ಒಂದು ರೂಪಾಯಿದ ಫಲಾನುಭವಿಗಳಿಲ್ಲ, ಒಬ್ಬರು ಸರ್ಕಾರಿ ನೌಕರರಿಲ್ಲ, ಒಬ್ಬರು ಗ್ರಾಜುಯೇಟ್ ಪೋಸ್ಟ್ ಗ್ರಾಜುಯೇಟ್ಗಳಿಲ್ಲ, ಒಬ್ಬರು ಡಾಕ್ಟರ್ ಇಂಜಿನಿಯರ್ ಇಲ್ಲ. ಅಂತ ಸಮುದಾಯಗಳನ್ನ ಹೇಗೆ ಮೇಲೆ ಎತ್ತೀರಿ ಸಿದ್ದರಾಮಯ್ಯನವರು ಈ ರೀತಿ ಮಾಡಿದ್ರೆ?